ಸೆಲ್ಫಿ ವಿಡಿಯೋ ನಂದು ಎರಡು ಒಮ್ಮೆ ಬರಲ್ಲ ನೋಡ್ರಿ.
ಕ್ಯಾಮ್ರಾ ಆನ್ ಐತಿಲ್ಲ ಈಗ?
ಹ್ಞೂ ಆನೈತಿ. ಹೆಂಗೆ ಕಾಣಕತ್ತೈತಿ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಗು
मैं तेरे बिना होठों न
ನಗು. ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತ ನಾವು ನೆರಬೆಂಚಿಗೆ ಹೋಗಕ ರೆಡಿ ಆಗೀವಿ. ನೀವೆಲ್ಲರೂ ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಊರಿಗೆ ಹೋಗೋದ್ರಿಂದ ಮುಂಜಾನೆ ವಿಡೋದೊಳಗ ನಾಷ್ಟ ಮಾಡೋದು ಅದೆಲ್ಲ ಅಕ್ಕ ತಗೊಂಡಾಳ ವಿಡೋನ, ಹಂಗಾಗಿ ಸ್ವಲ್ಪ ವಿಡಿಯೋ ಚೇಂಜ್ ಇಲ್ಲ ಅಂತೇಳಿ ನಾನು ಈ ಸದ್ಯಕ್ಕೆ ಲಾಗ್ ಸ್ಟಾರ್ಟ್ ಮಾಡೀನಿ.
ಹಿಂಗೆ ಮಾಡ್ತಿಲ್ಲ ಮಾರಿನ, ನೀ ಅಮ್ಮನ ಮೇಲೆ ಇದ್ದು ಬಿಡು, ಇಲ್ಲೇ ನೀ ಬರ್ಬೇಡ ನಮ್ ಕೂಡ, ಇಲ್ಲೇ ಇರು.
ಅಲ್ಲಿಡಿ
ನೀರ್ ಕೊಡಂಗಿಲ್ಲ. ಕೈಯಪ್ಪ
ಹೊಸ ಬಟ್ಟೆ ಒಯ್ಮ ಬೇಡ.
ನಿನ್ ದಸ್ತಿ ಎಲ್ಲೈತಿ?
ಅಯ್ಯೋ
ಅಟ್ಟು
ಅಲ್ಲ ಬ್ಯಾಗ್ ಎಸದ ಮ್ಯಾಗಿನ ಒಂದು ಬ್ಯಾಗ್ ಅರಿಬದ.
ಸರು ನಿನ್ ಕಪಾಳ ನೋಡಲ್ಲಿ.
ಏ ನಾಯಿ, ಅಯ್ಯೋ ಹೋತವು.
मैं तेरे बिना होठों न
ನಗು
ಮುಂದರ ನಿಂದ್ರಿಸ್ಕೋ.
ಇಲ್ಲಿ ಒಂದ್ ಈಟ ನಗು.
ಮುದ್ದು ಕೊಡು, ನೀ ಮುದ್ದರ ಕೊಡು.
तेरे बिना
ಮುದ್ದು ಕೊಡು ನಗ್ತಾನ.
ವಿಡಿಯೋ ಮಾಡ್ತೈತೆ, ಒಂದ್ ಸ್ವಲ್ಪ ನಗು.
ಚೋಟಿಗೆ ಹೇಳ್ಬೇಕು ಕೊಕ್ಕ ಕೊಕ್ಕ ನಗು ಅಂತ ಹೇಳಿ. ಆ ಚೋಟಿ
ಅಯ್ಯಯ್ಯ, ನಮ್ ಶ್ರೀನ ನಗ್ತಾನ. ಓಮೋ ಸಿರಿ ಸ್ಮೈಲ್ ಮಾಡು, ಇನ್ನೊಂದ್ ಸ್ವಲ್ಪ ಜೋರ್ ಸ್ಮೈಲ್ ಮಾಡು, ಜೋರಾಗ ನಗು. ಅಲ್ಲಿ ಅಲ್ಲಿ ಬಿಡು. ಏ ಓಮ
ಅವ ಅಂತೂ ಬುಲ್ಲ.
ओमा अंदर
ಸ್ಮೈಲ್ ಕರ್, ಸ್ಮೈಲ್ ಕರ್, ಜೋರ್ ಸ್ಮೈಲ್ ಕರ್ ರೀ ಓಮೋ.
लड़की
ಜೋರ್ ಸ್ಮೈಲ್ ಕರ್.
ನೈಟಿ ಅವು ಮ್ಯಾಗದವು.
लड़की स्माइल कर।
ಸ್ನೇಹ ತಗೊಂಬೋಗಲ್ಲ ಅರ್ಬಿಗಳು.
ನೈಟಿ ಯಾವಾಗ ಆಗೈತಿ?
ಈಗ ಒಗ್ದು.
ಇರಲ್ವಕ್ಕನು?
ಬೈಗೆ ವಿಡಿಯೋ ಮಾಡಂತಂದ್ರ ಅರ್ಧಂಬರ್ಧ ವಿಡಿಯೋ ಮಾಡಿದ್ಲು, ನಾನು ಬೇರೆ ಕಡೆ ಗಮನ ಕೊಟ್ಬಿಟ್ನಿ. ನಮ್ಮ ಮಮ್ಮಿಗೆ ಪೌಡ್ರ್ ಹಚ್ಚತ್ತನ್ರಿ ಓಂಕಾರ.
ಹಿಂದ.
ಹ್ಞೂ, ನಮ್ಮ ಮಮ್ಮಿ ಸೀರೆ ಎಲ್ಲ ಈಗ ಲೂಸ್ ಆಗ್ಬಿಟ್ಟೈತ್ರಿ. ಆದ್ರೂ ಗ್ರೇಟ್ ರೀ ಫ್ರೆಂಡ್ಸ, ಅನ್ನ ಅಂತಿಂತ ಗ್ರೇಟ್ ಅಲ್ರಿ. ಈಗಿನ ಕಾಲ್ದಾಗ ಸ್ವತಃ ಮಕ್ಕಳ ಮದ್ವಿನೇ ಮಾಡಾಕ ಇದಾಗಂಗಿಲ್ಲ. ನಮ್ ನಾಲ್ಕು ಮಂದಿ ಮದಿವಿ ಕುಬುಸ ಮೊಮ್ಮಕ್ಕಳು. ಜಗ್ ಜಗ್ ಒಮ್ಮ ಜಗ್ ಜಗ್. ನಿನ್ನೆ ಎಂತ ಚಂದ ಪ್ಯಾಂಟ್ ತಗೊಂಡಿದ್ಲು ನಮ್ಮವ್ವ. ಆ, ಒಂದ್ ನೂರ ಇಪ್ಪತ್ತು ಕೊಡ್ತಿದ್ ನನ್ಗೆ ಕೊಡ್ತಿದ್ದಿಲ್ಲ. ಆದ್ರ ಅಂತ ಭಾಳ ಇಷ್ಟ ಆರ್ಮಿ ಕಲರ್. ನೂರು ರೂಪಾಯಕ ಇನ್ನೊಂದ್ಸಲ ತೊಂದ್ರತ್ ಮತ್ತೆ ಅವು ಭಾಳ ಇಷ್ಟಪಡ್ತಾರ ಗೋವಾದಾಗ ಮಂದಿ.
ಕುಂತಿ ನೋಡು. ಏ ನೋಡು ಕುರ್ಲಾ ತೆಗದವು.
ಅಮ್ಮಗಚ್ಚ ಅಮ್ಮಗಚ್ಚ ಅಮ್ಮ.
ಹಿಂದಿಂದ ಏನ್ರ ತುರುಕವಿ
ಏ ಹಿಂದಿನ ಕೊಂಡಿಲ್ಲ ಅದು.
ಓ ಹಾಂ ಇಸು ತಂದ್ಯಾ? ತಗೋ, ಒಂದು ಕ್ಯಾರಿ ಬ್ಯಾಗ್ ತಗೋ.
ಅವ್ವ ಎದ್ರಾಗಪ್ಪ ಪಾಪ. ಸ್ನೇಹ ನೈಟಿ ನಡೀತಿತ್ತು ನಂದು, ಇಲ್ಲೇ ಬಿಡೋದು.
ಹ್ಞೂ, ಇಲ್ಲೇ ಹಾಕಾಕ ಹೊರಗಣ ಹಾಕಿ ಬಿಡು
ಹ್ಞೂ ಇಷ್ಟು ಬಟ್ಟೆ ಅದಾವ್ರಿ ಇನ್ನೂ ಒಯ್ಯಾವು,
ಇವೆಲ್ಲ. ಇದು
ಅದನ್ನ ಇಲ್ಲೇ ಬಿಡೋದು. ಮೊನ್ನೆ ಸಲನೇ ಇಲ್ಲೇ ಬಿಟ್ಟೋಗಿನ. ಏನಾಯ್ತು? ಏನ್ ನಿಂದು ತಗೊಂಡಾರ ಅವರು? ಏನದು?
ಇದು ಓಮ್ಯಾಗ ಚಂದ ಕಾಣತ್ತೆ.
ಹ್ಮ್ ಅದನ್ನ ತಗೊಳೋದು. ಹೋದ ವರ್ಷ ಒಂದ್ ವರ್ಷ ಅದು ನೋಡ್ಬೇಕು ಕೊಡ್ಸ್, ಅವಾಗ ಬರ್ತಿದ್ದಿಲ್ಲ.
ಇದು ಒಯ್ಯದ ಇಲ್ಲೇ ಇಡದ, ಇಲ್ಲೇ ಇಡೋದು.
ಹೇಳು ಒಬ್ಬ, ಹೇಳು ಹೇಳು. ಚಲೋ ಚಲೋ, ತಯಾರ್ ತಯಾರ್.
ಅಲೆ ಒಂದು ಕ್ಯಾರಿ ಬ್ಯಾಗ್ ಅಂತ ತಗೋ.
ಇದ್ರ ಸಾಲ್ತ ಹೊಸು ಹೊದಕತ್.
ಇವ ಐತಲೆ ಭಾಳ ಇಲ್ಲ.
ಏ ಸಿರಿ ಬೂಟ್ ಹಾಕೋ, ಬೂಟ
ಹ್ಞೂ, ತಗೋ ಅದನ್ನ.
ತಯಾರಾಗಿರಿ. ಏ ಪಿಲ್ಲು ಚಂದಾಗ ಕಟ್ಟಪ್ಪ, ಕರೆಕ್ಟ್ ಹಾಕ ಬೂಟು.
ಹೋಗೋಣ ಒಣಕ್ ಸ್ನೇಹಿ ಸ್ನೇಹ ಸ್ವಲ್ಪ ಜಗಳ ಮಾಡೋದ್ ಕರಿ.
ನೀನು ಚಪ್ಪಲ್ ಹಾಕೋ ಓಂಕಾರ, ತೆಳಗಿಳಿ. ಸ್ನೇಹ ಓಮು ಬೂಟ್ ಹಾಕೋ, ಬೂಟ್ ಚಪ್ಪಲ್ ಹಾಕೋ, ಚಪ್ಪಲ್ ಚಪ್ಪಲ್ ಚಂದಾಗಪ್ಪ, ಉಲ್ಟಾ ಹಾಕೋ ನಾನು ನೋಡಿ ಜರ.
ಮತ್ತ ಅದೇ ಹೇಳಕತ್ತೀನಲ್ಲ.
ಕಟ್ರಿ ನಡ್ರಿ. ನಮ್ಮ ಮಮ್ಮಿಗೆ ಬರ್ರಿ ಬರ್ರಿ ಅಂದ್ರೆ ಮಮ್ಮಿ ಇಲ್ಲಿ ಕೆಲಸ ಸಿಕ್ಕಾಪಟ್ಟೆ ಅದಾವ ಅಂತಾರ. ಇವತ್ತ ನಮ್ಮ ಶ್ರೀ ನೋಡ್ರಿ ತನ್ನ ಬಟ್ಟಿಲಾಗೆ ಸ್ಥಾನ ಹಿಡ್ಕೋತಾನಂತ.
ಇವ ನೋಡ್ ತಮ್ಮನ್ ಹೆಂಗ್ ಸೇವೆ ಮಾಡಕತ್ತಾನ.
ಅಲ್ಲ ಇವು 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 ಇವು.
ಚರಂಡೆ ಬಿದ್ದಿತ್ತ.
ನಾನು ಆಯಿ ಬರಾಕ್ ತರ್ತಾಳ ಹಿಡಿಯಪ್ಪ ಅಂದೆ.
ಹಿಡಿ.
ಯಾವ ನೋಡ್ಬೇವ್ ನನ್ನ ಮಗ ನೋಡಲ್ಲಿ.
ಅದು ಮುಚ್ಚಡಿಕೆ ಬೂಜ್ ಲೂಸ್ ಐತಿ ಸ್ವಲ್ಪ ಯಾಕನ.
ಇದು ಒಟ್ಟ ಓಪನ್ ಮಾಡಿಲ್ಲನ?
ನೀನ್ ಯಾಕೆ ಇಲ್ಲಿ ಇದು?
ಏ ಗಟ್ಟಿ ಮಾಡು.
ಪ್ಯಾರಾಸಿಟಮಾಲ್ ನಮ್ಮ ಮನೇಲಿ ಮನೆಗೆ ಹೋಗೋಣ, ತೆಗೆದ್ರ ಹಾಕಿದ್ರ ಹಾಕಿದ್ರ ಅದೊಂದೇ ಹಾಕಂ.
ಯಾವ ನನ್ನ ಮಗ ನೋಡಲ್ಲಿ
They they they. ಮಮ್ಮಿ
ಹೊಸ ಅಂಗಿ ನೋಡ್ರಿ.
ಅಲ್ಲಿ ನೋಡು. ಇಲ್ಲೋ ಈ ಕಡೆ.
ಅಲ್ಲಿ ನೋಡಂತ ಯಾವ ನೋಡ್ಬೇವು ಹೆಂಗದ ಮೊನ್ನೆ ಅಲ್ಲಿ ನೋಡಂತ.
ಬಾರಲ್ಲ ಪಿಲ್ಲ. ತಗೊಂಡಾರ ಹೋಗು.
ಅಲ್ಲಿ ಹಾಕೊಂಡ್ ನಡಿ ಎಲ್ಲಾರ.
ಏ ಪಿಲ್ಲ,
ಏ ಪಿಲ್ಯ. ಮಮ್ಮಿ
ಹ್ಮ್ ತನ್ನ ಬಟ್ಟಿ ನಮ್ಮ ಮಮ್ಮಿ ತರ್ತಾಳ ಅಂದ್ರ ತಾನೇ ಒತ್ಕೊಂಡ್ ನಿಂತಾನ ನೋಡ್ರಿ.
ನಾನು ನಡಿ ಅಲ್ಲಿ ಅವ್ನು ಹಿಡ್ಕೊಂಡ್ ಬರಕ್ ಹೋಗ್ಯಾನ.
ಮಮ್ಮಿ
ಅವ್ ಬರ್ತಾನ ಬಾ.
ನೋಡಲ್ಲಿ ನೋಡಿ.
ನೋಡ್ರಿ ನೋಡ್ರಿ ಅಂತ.
ಇವ್ರು ಯಾವಾಗ ಒಂದ್ ಬಿಡ್ತಾರವ ಮನಿ ಅನ್ನಂಗ್ ಶಾರಂ ಬೈಯಾಕ ಮನ್ಸಿನಾಗ ಬೈತಾಳ ನೋಡ್ರಿ. ಮನ್ಸಿನಾಗ ಯಾಕೆ ಓಪನೇ ಬೈತಾಳ, ಮೊದಲ್ ಮನಿ ಬಿಟ್ಟು.
ಏ ಡುಮ್ಮ. ಏ ಹೋಗ್ತಾನ ಬಿಡ ಅಲ್ಲಿ.
ನಡಿ ಒದ್ರಕತ್ತಿದ್ದ ಅಲ್ಲ ನಿನ್ ಸಂಬಂಧ ಮಾಡ. ನೀರ್ ಕುಡಿಯೋಗ ಅಮ್ಮನ್ ಬಲ್ಯಾಕ ಇಸ್ಕೋ.
ಓಂಕಾರ ನೋಡು ಒಬ್ಬನೇ ಮುಂದೆ. ಓಮ
ಚಪ್ಲಿ ನೋಡಿ ಇಲ್ಲಿ.
ತಂಬ.
ನೀನ್ ಸೈಜ್ ತಗೋಬೇ, ನಂಬರ್ ಗಿಂಬರ್ ನೋಡ್ಬೇಡ.
ಈಗ ಕರೆಕ್ಟ್ ಆಯೋ ಶಾರಮ್ ನಿಂದ ಸೈಜ್. ನೀರ್ ಕುಡಿ ಹೋಗ. ಏಯ್
ಹಿಡ್ಕೊಪಿಲ್ಲ ನೀನು ಕುಡಿಯಕ್ ಬರ್ತ. ಬಡ ಬಡ ಕುಡಿ, ಕಟ್ಟ ಕಟ್ಟದ ನೀರು.
ಮದಿಗೆ ಬರ್ತೀವಿ ಡೈರೆಕ್ಟ್ ಈಗ. ಬರ್ರಿ ಎಲ್ಲಾರು. ಇಲ್ಲ ಮದ್ವಿ ಬರ್ತೀನಿ ಇಲ್ಲಿಗೆ.
ಅಲ್ಲ
ಮಮ್ಮಿ ಇರ್ತಾರಲ್ಲ, ಇದ್ರ ಕೊಟ್ಟು ಬಿಡ್ರಿ ಈಗ.
ತಪ್ಪಿಸ್ಬೇಡ್ರ. ಆ
ಸೃಷ್ಟಿ ನಮ್ಗೆ ಹೇಳವಳ.
ಹೇಳ ಚುಟ್ಟಿ. ಹಾಯ್ ಫ್ರೆಂಡ್ಸ, ನೋಡ್ರಿ ನಾನು ಮುರಾಳಕ್ಕೆ ಬಂದು ಕುಂತೀವ್ರಿ ಬಸ್ನ್ಯಾಗ. ನನ್ನ ಮಿನಿ ಗಂಟನ ಹೆಂಗಿದೆ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಹೆಂಗೆ ಕಾಣಕತ್ತೈತೆ ಅಂತ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಹಾ ಸೈತಕ್ಕ, ನಮ್ಮ ಸೈತಕ್ಕ ನನಗೆ ಕೊಟ್ಟಿರೋ ಗಿಫ್ಟ್ ರೀ ಇದು.
ಇನ್ನೇ ಕಾಣವಲ್ಲಿ ಸರು ತಲಿ.
ಅದು ಹಂಗ ಕಾಣಲ್ಲ ತಡಿ ಒಂದಿಷ್ಟು. ಹಾ ಹೆಂಗ್ ಕಾಣತೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೆಲ್ಫಿ ವಿಡಿಯೋ ನಂದು ಎರಡು ಒಮ್ಮೆ ಬರಲ್ಲ ನೋಡ್ರಿ.
ಕ್ಯಾಮ್ರಾ ಆನ್ ಐತಿಲ್ಲ ಈಗ?
ಹ್ಞೂ ಆನೈತಿ. ಹೆಂಗ್ ಕಾಣಕತ್ತೈತಿ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಚೆನ್ನಾಗಿ ಕಂಡ್ರ ನಾನು ಇಂಥದ್ದು ಒಂದು ತಗೋತೀನಿ ರೀ, ಯಾಕಂದ್ರೆ ನನಗಂತೂ ಗೋಲ್ಡ್ ಮಾಡ್ಸೋದು ಕಟ್ಟಿ ದೂರಿನ ಮಾತು. ನಿಮ್ ಸಪೋರ್ಟ್ ಜಾಸ್ತಿ ಇತ್ತಂದ್ರ ನನಗೂ ತಿಂಗಳ ತಿಂಗಳ ಜಾಸ್ತಿ ಪಗಾರ ಬಂತಂದ್ರ ಮಾಡ್ಸ್ಕೊಳ್ಳೋಣಂತ್ರಿ.
ಮಾಡಿಸ್ಕೊ ಮಾಡಿಸ್ಕೊ.
ಮಾಡಿಸ್ಕೊಂತ ಯೂಟ್ಯೂಬ್ನ್ಯಾಗ ಕಂಡಾಪಟ್ಟಿ ಜನ ಗಳಿಸ್ಯಾರಿ, ಇಲ್ಲ ಅನ್ನಲ್ಲ. ಆದ್ರ ಟ್ಯಾಕ್ಟ್ರಿ ಒಂದ್ ಹೋಗಾಕತ್ರಿ, ಅದಕ್ಕ ವಿಡಿಯೋನ್ ಕಟ್ ಮಾಡಿ ಮತ್ತೆ ಹಂಗ ಸ್ಟಾರ್ಟ್ ಮಾಡಿದ್ನಿ.
ನಮ್ ಕರ್ನಾಟಕದ ಕಡೆ ಟ್ಯಾಕ್ಟ್ರಿ ಒಳಗಂದ್ರ ಜನಪದ ಸಾಂಗ್ ಫೇಮಸ್ ರೀ.
ಎಲ್ಲಾರು ಫ್ರೆಂಡ್ಸ್ ಜಿಗ್ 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 ಟ್ಯಾಕ್ಟ್ರಿ ಒಳಗ ಹಚ್ಚಿಂದ ಜನಪದ ಸಾಂಗ್ ಜಾಸ್ತಿ ಫೇಮಸ್ ಆಗೋದು. ಜಾನಪದ ಸಾಂಗ್ ಫೇಮಸ್ ಆಗಿ ನನ್ನ ಫಿಲ್ಮ್ದವ್ರು ಮತ್ತ ಈ ಜಾನಪದದ್ರೊಳಗನ ಸ್ವಲ್ಪ ಟ್ರೆಂಡಿಂಗ್ ಮಾಡಿ ಅವ್ರ ಮತ್ತ ಹಾಡ ಮಾಡೋದು ಹಂಗಿರತ್ರಿ.
ಯಾವದು ವೈರಲ್ ಆಗುತ್ತ, ಯಾವಾಗ ಜಾಸ್ತಿ ಜನರಿಗೆ ತಲುಪ್ತೈತೆ ಅದು ಮಾಡೋದು.
ಗಿಚ್ಚಿ ಗಿಲಿಗಿಲಿ ರೀ, ಅಲ್ಲ ಗಿಚ್ಚ ಗಿಚ್ಚಿ ಗಿಲಿಗಿಲಿ.
ನಾವಂತ್ರ ಫುಲ್ ಒಂದ್ ಆರ್ ತೊಲಿ ಬಂಗಾರ ಹಾಕೊಂಡ್ಬಿಟ್ಟಿವಿ ಅಲ್ಲ, ಒಂದ್ ನಾಲ್ಕೂವರೆ ತೊಲಿ ದೊಡ್ಡ ತಾಳೆ ಸರ, ಒಂದ್ ಎರಡ್ ತೊಲಿ ಸಣ್ಣ ತಾಳೆ ಸರ ಸಾಕಲ್ರಿ, ಆರ್ ತೊಲಿ
ಫ್ರೆಂಡ್ಸ್ ಎಲ್ಲರಿಗೂ ಒಂದು ನಾನು ಕಿವಿ ಮಾತು ಹೇಳ್ತೀನಿ ರೀ, ಬಂಗಾರ ತಗೊಂಡಂತೂ ಆಗೋದಿಲ್ಲ. ಇವೇನ್ ಬಂಗಾರ ಅಪ್ಪನ ಬಾಯಿ ಬಡಿಯಂಗ ಅದಾವ್ರಿ, ಇವ್ನ ಹಾಕೊಳ್ಳೋದು. ನಾವ್ ಎಲ್ಲಿ ಹೋದ್ರು ನಮ್ಗೆ ಹೆದರಿಕಿನೂ ಇಲ್ರಿ.
ಅಷ್ಟೇ.
ಯಾರ ಬಂದ್ ನಿಂತ್ರ ಬೇಕಾ ಒಂದ ನಿಮಿಷ ತಡ್ರಿ, ಚುಕ್ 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 ಟುಕ್ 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 ಕೈಯಾಗ ಕೊಟ್ಟು ಕಳಿಸ್ಬಿಡ್ಬೇಕು
<laughs> ಅಲ್ಲ, ಈ ದೂರ್ಲಿಂತ ನೋಡಿದ್ರು ಕ್ಯಾರನ್ ಬೇಕು
ಬಂಗಾರ. ಹ್ಮ್ ಏ ದೂರ್ಲಿಂತ ನೋಡಿದ್ರೆ ಎಲ್ಲ ಜಾತ್ರೆ ಪತ್ರೆ ಹಾಕೊಂಡೋಗಿ ಅವ್ರು ಕಷ್ಟಪಟ್ಟು ಏನೇನ ಮಾಡ್ಕೊಂಡ್ ಹೆಂಗಾರ ಮಾಡಿ ಕಟ್ ಮಾಡ್ಕೊಂಡ್ ಹೊಡ್ಸ್ಕೊಂಡ್ ಬಡ್ಸ್ಕೊಂಡ್ ಗುದ್ದಾಡ್ಕೊಂಡ್ ಓಡಾಕ ಹೋಗಿದ್ ಗೊತ್ತಾಗತ್ತ, ಅಯ್ಯೋ ನನ್ ಶಿವನೇ ಅಂತ ಒಳ್ಳೆ ಹುಡ್ಕಾಡ್ ಬಂದ್ ನಮ್ಗ ಕೊಟ್ಟು ಹೋಗ್ಬಿಡ್ತಾರೆ ಅವ್ರು.
ಅಲ್ಲ. ಇದು ಎಷ್ಟ್ ಕೊಟ್ರು, ನೂರಾರು ನೂರ್ ಕೊಟ್ರು, ಸಾವಿರ ಕೊಟ್ರು, ಐದ್ ಸಾವಿರ ಕೊಟ್ರು, ಇದು ಕೂಡ ರೊಕ್ಕ ಕೊಟ್ಟ ತಗೊಂಡಿರ್ತೀವಿ.
ಹ್ಮ್
ಆದ್ರ ಬಂಗಾರ ಅನ್ನೋದೊಂದು ಮನುಷ್ಯಾಗ ಭಯ.
ಭಯ ಈ ಇವತ್ತಿನ ಟೈಮಿಗೆ ಭಯ ಭಯ ಐತ್ರಿ.
ಹ್ಮ್ ಹ್ಮ್ ಮತ್ತ ಹೌದೌದು.
ಯಾಕಂದ್ರ ಬಂಗಾರ ರೇಟ ಹಂಗತೆ ಗಗನಕ್ಕ ಏರ್ ಬಿಟ್ಟೈತಿ. ಈ ಸಲ ಮುರಾಳಿ ಬಂದು ಕುಂತೀವಿ. ಒಂದ್ ಏನು ತಮಾಷೆ ವಿಷಯ ಅಂತಂದ್ರ ನಮ್ ಸೃಷ್ಟಿಯರ್ ಮನ್ಯಾಗ ಎಲ್ಲಾ ಮದ್ವಿಗಳು ಫಂಕ್ಷನ್ ಚಲೋ ಆಗ್ಯಾವ್ರಿ. ನಾವ್ ಅಲ್ಲಿ ಎಫ್ ಎಂ ಸಿ ಬಲ್ಲಿ ನಿಂತೀವಿ, ಅವ್ರ ಮನ್ಯಾಗ ಪಟಾಕಿ ಸೌಂಡ್ ಅಂದ್ರ ಇವತ್ತು ಇದು ಏನೋ ಅಂತಾರಲ್ಲ ಒಳಕಲ್ ಪೂಜೆ, ಒಳಕಲ್ ಪೂಜೆ ರೀ, ಬಳಿ ಹಾಕಿಸೋದು.
ಈ ತರದ್ ಗಾಡಿನೇ ಗೊತ್ತಲ್ರಿ ನಾವ್.
ಮತ್ತ
ನಾವಂತ್ರ ಸಣ್ಣವ್ರಿದ್ದಾಗ ಒಟ್ಟ ನೋಡಿಲ್ಲ. ಈಗಂತ್ರು ಬ್ಯಾಸ್ರ ಆಗ್ಯಾವ, ಭಯ ಆಗ್ಬಿಡ್ತಾ ಅಂತಾವ್ ಗಾಡಿ ನೋಡಿದ್ರ.
ಡಂಪರ್ ಅಂದ್ರ ಭಯ ರೀ ನನಗ್ ಬಾಳ್ ಭಯ.
ಇದು ನಮ್ಮ ಸೃಷ್ಟಿಯವ್ರ ಮನ್ಯಾಗ ಎಲ್ಲ ಫಂಕ್ಷನ್ ಚಾಲೂ ಆಗ್ಯಾವ. ನಾ ಎ ಪಿ ಎಮ್ ಸಿ ಬಲ್ಲಿ ನಿಂತೀವಿ, ಎಲ್ಲರೂ ದುಮ್ಮನ್ನಂಗ್ ಪಟಾಕಿ ಏನು ಹಂದ್ರ ತಪ್ಲ ತರತ್ತಾರಿ. ಮನೆ ಮುಂದೆ ಹಂದ್ರ ಏನ್ ಹಾಕ್ತಾರ ನೋಡ್ರಿ, ಅದನ್ನ ತರ್ಬೇಕಾದ್ರೆ ಎತ್ತಿನ ಗಾಡಿ ಒಳಗ ಹಿಂಗ್ ಬ್ಯಾಂಡು ಬಜ ಬಾರಿಸ್ಕೊಂಡು ಪಟಾಕಿ ಹಾರಿಸ್ಕೊಂಡು ಅವ್ರು ದುಮ್ ಅನ್ನಂಗ ಮದ್ವಿ ಮಾಡತ್ತಾರ. ನಾವೇನತ್ತಿ ನಮ್ ಚುಟ್ಟಿ ನಾವು ತಲೆ ಮ್ಯಾಗ ಒಂದೊಂದು ಕ ಬಗ್ಲಾಗ ಒಂದೊಂದು ಹೊತ್ಕೊಂಡ್ ಕೇಸ್ ನಾವ್ ಬಂದ್ ನಿಂತೀವಿ. ಎಲ್ಲಾರು ಅಯ್ಯೋ ತಿರುಗಿ ಅವ್ರ ಮನ್ಯಾಗ ದುಂದನ ಮದ್ವಿ ಮಾಡತ್ತಾರ, ಈ ಹುಡುಗಿನ ಅಡ್ಡಾಡಕತ್ತಾಳಲ್ಲ ಅಂತೇಳಿ ಅವ್ರದ್ದು ಅವ್ರಿಂದ್ರಿ, ನಮ್ದು ನಮ್ಮಿಂದ. ಯಾಕಂದ್ರೆ ನಾವು ಮತ್ತೆ ನಾಲ್ಕು ತಡಕ್ ಬಂದಿಂದ ನಮಗ್ ಪ್ರೈವೇಟ್ ಗಾಡಿ ಗಿಡಿ ಮಾಡ್ಕೊಂಡು ಅಡ್ಡಾಡೋದು, ಅದು ನಾಲ್ಕೈದು ದಿನ ತನ ಅಡ್ವಾನ್ಸ್ ಅಡ್ಡಾಡು ಕೆಪಾಸಿಟಿ ಇಲ್ಲ.
ಸೊಂಡಿ ನೋಡು ಯವ್ವ, ನಾನು ಅಂತರು ಬಿರ್ರನ್ನ ಬೆಗ್ದಾವ್.
ಹಂಗಾಗಿ ನಮ್ಮ ದೂರನ್ನೆಲ್ಲ ಈ ಸದ್ದ ಇಲ್ಲಿ ಬಂದು ಮುರಾಳಿ ಕುಂತೀರಿ. ಮಸ್ತ್ ಗಾಡಿ ಅಡ್ಡಾಡ್ತಾವು, ಸಿಕ್ಕಾಪಟ್ಟೆ ಸೂಪರ್ ಆಗಿರೋ ಪೌಡ್ರ ಫ್ರೀ ಬರ್ತದ. ನಾವು ಮನ್ಯಾಗ ತಂಡಿದಿನ ಅಂತೇಳಿ ನನಗೂ ನಗಾಕ್ ಬರೋಲ್ರಿ.
ಅಲ್ಲ, ನನ್ ನಗೋಕ್ ಬರವಲ್ತು ಸೊಂಡಿ ನೋಡು.
ಈಗ ವಿಡಿಯೋದೊಳಗೆ ಜಾಸ್ತಿ ನಗಕ್ ಬರೋಲ್ದು. ಈಗ ಹೆಂಗಾಗಿ ನೋಡ್ರಿ ನಂದ ಸೈತಾಕ ನಿನ್ ಬೇಷ್ ಈಗ
ನಂದೆಲ್ಲಿ ಬೇಷ್ ಯವ್ವ ನೋಡ್ಕೋ.
ಡ್ರೈ ಆಗಿ ಬಿಟ್ಟವ್ರಿ ಅವು ಅದ ಮಾಡ್ಕೊಂಡ. ಯಾಕಂದ್ರ ಅಲ್ಲಿ ನಾವೆಲ್ಲ ಒಂಥರ ಇದ್ರೊಳಗ ವಾತಾವರಣದಾಗ ಇದ್ದು ಬಂದವ್ರು ಇಲ್ಲಿ ಬಂದ ತಕ್ಷಣ ಫುಲ್ ಹೊರಬಿಸಿರಿ. ಇನ್ನೂ ಇದು ಬೇಸ್ರಿ ನಮ್ದು ಕೋಳೂರು ಊರೊಳಗಾಗತ್ತ, ನಾಲ್ ತೊಡ ಅಂತೂ ಫುಲ್ ಕಟಿಪಟ್ನ ಇದ್ದಂಗ. ಇದು ನೆರ್ಬೆಂಚ್ ಅಂತೂ ಅವ್ ಏನಾರ ಮಾಡ್ಲಿ, ನಾವ್ ಕರ್ಕೊಂಡು ಹೋಗಲ್ಲ ಕಸ ಹತ್ತಂಗಿಲ್ಲ.
ಆಂಟಿ ಅವ ಬಿಚ್ಚಕತ್ತನ ಹಾಕಿದ್ದ.
ನೆರಬೆಂಚಿಗೆ ಹೋಗಾಗ ಬ್ಲಾಗ ಕಂಟಿನ್ಯೂ ಮಾಡ್ತಾಳ್ರಿ. ಬಾಯ್.
ಹಾಯ್ ಫ್ರೆಂಡ್ಸ, ನೋಡ್ರಿ ಅಂತೂ ಇಂತೂ ನೆರ್ಬೆಂಚಿಗೆ ಬಂದ್ವಿ. ಸೈತಕ್ಕ ಹಿಂದ್ ಬರಾಕತ್ತಾಳ, ಸ್ನೇಹ ಏನೈತಿ ಅವ್ರಿಬ್ಬರದು ಬಟ್ಟೆ ಹಿಡ್ಕೊಂಡು ಬರಾಕತ್ತಾರ. ಸಿಕ್ಕಾಪಟ್ಟೆ ಬಿಸಿಲ್ರಿ, ಥಂಡಿ ಬಿಸಿಲು ಧೂಳ ಯಪ್ಪ. ಊರಿಗೆ ಬಂದು ಫುಲ್ ಗಜಮ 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 ಬಿಜಿ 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 ಆದಂಗೆ ಆಗ್ಬಿಟ್ಟಿರಿ ನಾವು. ನಮ್ಮ ಚಿನ್ನು ಏನೈತಿ ಲಗೇಜ್ ತೊಗೊಂಡು ಮುಂದೆ ಹೊಂಟಾನ. ಕ್ಯಾನಲಿಗೆ ನೀರು ಬಿಟ್ಟಾರೇನ ಹೋಗ್ಯಾವೇನು ಅದಾವ ಗೊತ್ತಿಲ್ರಿ. ಏ ಅದಾವ ಅದಾವ್ರಿ ಕ್ಯಾನಲ್ಲಿಗೆ. ಮದುವೆ ಆಗುತ್ತನ ಇಷ್ಟೇ ನೀರಿದ್ರು ಸಾಕ್ರಿ ಕ್ಯಾನಲ್ಲಿಗೆ, ನಮಗೆ ಬಟ್ಟೆ ಒಗ್ಯಾಕ ಚಲೋ ಅನುಕೂಲ ಆಗ್ತೈತಿ. ಇಲ್ಲಿ ಬಂದು ಕೂತ್ಯಪ್ಪ, ಬಾ ಬಾ, ಬರೋಣ ಬರೋಣ ಮುತ್ತೆ, ಬರೋಣ ಬರೋಣ ಮುತ್ತೆ ಜೊತೆ ಸಟ್ಲಾಗ ನೋಡ್ರಿ. ಮೊದಲು ಬೂಟ್ ಬಿಚ್ಚಪ್ಪ ಅವನ ನಡಿ. ಯಾ ಹುಚ್ಚಿ ಹೋಯ್ತಾನ ಚುಟ್ಟಿ, ಅವ ಹುಚ್ಚಿ ಹೊಡ್ಸ್ಬೇಕ, ಹುಚ್ಚಿ ಹೋಯ್ತಾನ. ಯಾ ಮೀನು ಹುಚ್ಚಿ ಯಾಕತ್ತೈತ್ ನೋಡ್ರಿ. ಯವ್ವ ಯಕ್ಕ ಬಂದೀವಿ ನೋಡ್ರಿ, ಎ ಪಿ ಎಮ್ ಸಿ ಬಲ್ಲಿ ನಿಂತೀವಿ. ಅವ್ರ ಗುಂಡಪ್ಪರು ಧುಮ್ಮನಂಗೆ ಪಟಾಕಿ ಏನು ಅಂದ್ರ ತಪ್ಪಲ ತರದು ಪಟಾಕಿ ಏನು ಅದು ಯಾವ್ದ ಗೆಜ್ಜಿ ಬ್ಯಾಂಡ್ ಪಜ್ಜಿ ಅಂತ ಅದನ್ನ ತರ್ಸ್ಯಾರ. ನಾವ ಮೈಮಗಳ ಕರ್ಕೊಂಡ್ ಬಸ್ಸಿಗೆ ಬರಾಕ್ ನಾವು ನಿಂತಿದ್ವು. ಓ ಹಾ ಹಾ ನೀನು ವೈ ನೀನು ಇವತ್ತು ಏನ್ರ ಇತ್ತ
ಆಂಟಿ ನೋಡಿ ಮಾಡ. ಅಣ್ಣ ನೋಡಿವ.
ಸ್ವಲ್ಪ ನೋಡ್ರಿ ನಮ್ ಸವಿತಾ ಆಂಟಿನಲ್ಲಿ ಅಲ್ಲಿ ನೋಡ್ಗ.
ನಿಮ್ಮದು? ಎಲ್ಲರೂ ಬಂದಾರ ಅದಕ್ಕಂದೆ ಮುರಾಳದಾಗ ನಿಮ್ಮ ಈ ಡ್ರೆಸ್ ಹಾಕೊಂಡು.
ಏನ ಅದೇ ಇಂಜೆಕ್ಷನ್ ಇತ್ತು ಹುಡ್ರಿಗೆ.
ಮುಗೀತಾ ಈಗ ನಿಂದು?
ಹ್ಮ್ ಇಲ್ಲ, ಬಂದ್ ಬ ನಮಗ್ ಬರ್ಲಿಲ್ಲ.
ಹೌದಾ?
ಕುಂತ್ ಕುಂತ್ ಬಂದ್ವಿ.
ಇಷ್ಟು ಬ್ಯಾಗ್ ಹೊತ್ಕೊಂಬಂದೇವ್ ನೋಡ್ರಿ ಫ್ರೆಂಡ್ಸ್. ನಾವು ಸಿರಿಗೆ ಈ ಬಟ್ಟಿ ಬ್ಯಾಗು ತರಬೇಡಪ್ಪ ಅಂದ್ರೆ ಅವ್ವ ಸೀನೆ ಇದು ನಾ ನನ್ ತಾಕಿರ್ಲಕ್ಕ ಹೋಗಂಗ್ ಬಿಟ್ಲೋಡವ. ನಾನಾ ಹೊತ್ಕೊಂಬರ್ತೀನಿ, ನಾನಾ ಹೊತ್ಕೊಂಬರ್ತೀನಿ ಎಕ್ಕಿರ್ಲಾಡಿ.
ಏನದು?
ಏ ಒದಿತದ ಹಿಂದಕ್ಕೆ ಸರಿ ರೀ, ಒದಿತದ ಹಿಂದಕ್ಕೆ ಸರಿ. ಓ
ಕೊಕ್ಲಾಡತ್ರ ಕೊಕ್ಲನ್ ತುಪ್ಪಿಲ್ಲ. ಈಗ ಒಟ್ಟ ಆ ಕಡೆ ಹೋಗ್ಬ್ಯಾಡ್ರಿ ಹೇಳ್ತೀರಿ ನೋಡಿ ಸಿಗ್ರ್ಯಾಗ.
ಹ್ಮ್
ಇಲ್ಲಿ ಬರ್ರಿ, ನಾನು ಬಲ್ಲಿ ಬಾ ಬಾ.
ಸಿರ್ಯಾ ತಿರುವ ಈ ಕಡೆ ಜೌನಂಗು ಸೈಡ್ಲ
ಸಿರಿ ಮೊನ್ನೆಲ್ಲ ಸ್ನೇಕ್ ಹೋಗೈತಿ, ಒಟ್ಟ ಹೋಗ್ಬೇಡ್ರಿ.
ಒಟ್ಟ ಸಿಗರ್ದಾಗ ಹೋಗ್ಬೇಡ್ರಿ.
ಲೇ ಅದು ಒಲಿತ್ಲೇ, ಅಲ್ಲಿ ಹೋಗೋಣ.
ಹಿಂಗ ಓಪನ್ ಇಲ್ಲ ಐತಲ್ಲ, ಇಲ್ಲೇ ಓಡಾಡ್ರಿ.
ನಡ್ರಿ ಲಗೇಜ್ ಒಳಗಿಡನ್ರಿ ಫಸ್ಟ್.
ಒಟ್ಟ ಆ ಕಡೆ ಸಿಗರ್ದಾಗ
ನಾನಾರ ಈ ಡ್ರೆಸ್ ಯಾವಾಗ ಬಿಸಿ ನನಗೆ ಆಗ್ಬಿಟ್ಟದ.
ಒಲಿತೈತ್ಲೇ, ಈ ಕಡೆ ಬಾ.
ಹಾ
ಮುಂದೆ ಕನ್ನಡಿಗೆ
ಲೇ ಅದು ಮುಂದ್ವಾರ ಇರುತ್ತ, ಹಿಂದ್ವಾರ ಒಲಿತದು.
ಬರ್ರಿ.
ಹಾ ಲೇ ಒಲಿಬೇಡ.
ಮುಂದೆ ಬಂದರೆ ಹಾಯಬಹುದು, ಹಿಂದೆ ಓ
ಏ ಮುಂದೆ ಬಂದರೆ ಹಿರಿಯ ಬೇಡಿ ಹಿಂದೆ
ಅದು ಅಲ್ಲ,
ಬಾ
ಹೋದ
ಈ ಸಾಧ್ಯ ಎಮ್ಮಿ ಈತದಂತ ಇರಿತದಂತದ.
ಬಾ
ಹಿರಿತದಂತ.
ಮುಂದೆ ಹೋದರೆ ಆಯಬಹುದು, ಹಿಂದೆ ಬಂದರೆ ಒದೆಯಬಹುದು, ಯಾರು ಅದನ್ನು ಸನೆಕ ಹೋಗ್ಬೇಡ್ರಿ.
ಎಮ್ಮೇನು ಬಾ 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 ಲೇ.
ಅವು ಹಣ್ಣದ ಒಂದ್ ಒಡ ಕಿಚ್ಚಿ ಕಿಚ್ಚಿ ಆಗಿದ್ದಂಗೆ ಈ ಸೃಷ್ಟಿ ಪೂರ ನೆಲದ ಮ್ಯಾಗ ಇಡ್ಬೇಡ.
ಏ ಪಿಲ್ಯ ಬಿಸಿಲು ರಣ ಬಿಸಿಲು ಐತಿ ಬಾ, ಸಂಜೆ ಮಾಡಿ ಆಡಕತ್ರಿ.
ಬಿಸಿಲಾಯ್ತಿ ಹಿಂಗ್ ಮಾಡಿ ಏನ್ರ ಮಾಡ್ಕೋತೀನಿ ಬಾ.
ಬರ್ರಿಯಪ್ಪ, ಎಂಟು ದಿನ ನಿಮ್ದೇ ಇಲ್ಲೆಲ್ಲ ಇದು ಸಾಮ್ರಾಜ್ಯ.
ಏಯ್ ಗಾಡಿಗಳು ಹೋಗ್ತವ, ಅದು ಜಾಸ್ತಿ ಇದು ಅದು ಜಾಗದಾಗಿರ್ಲಿ.
ಸಾಲ್ ಸುಟ್ಟಿ ಮಾಡಿದಿ ಎಷ್ಟು ನಿನ್ನಿಲ್ಲಿಂತ
ಎತ್ತಿನ ಗಾಡಿ ಹೋಗ್ತವ, ಮ್ಯಾಲ ಯಾಚ್ಕೊಂಡು ಹೋಗ್ಬಿಟ್ಟು ನೋಡು.
ಈ ಕಡೆ ಬರ್ರಿ.
ಕನ ಮಗಳ ಖಾಸ
ಹ್ಮ್
ಬಾ.
ಪ್ರೀತಿಗ ಮಾಡ
ಮೋಸ
ಆಕಿ ಮಾಡಿದ ಪ್ರೀತಿ ಮರಿಲಂಗೋ ದೋಸ್ತ.
ದೋಸ್ತ, ಅಕ್ಕಿ ಮಾಡಿದ ಮೋಸ ಮರಿಯಲೆಂಗೋ ದೋಸ್ತ.
ಏ ಅಪ್ಪು ಅವಾಜ್ ಮಾಡ್ಬಿಡು.
ಒಳಗಡೆ ಹೋಗ್ ಬರ್ರಿ. ಟೊಂಗ್ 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 ಥೈ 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 ಬಂಗಾರಿ.
ಆಶಾ ವರ್ಕರ್ ಮೇಡಮ್ ಅವ್ರು
ಶ್ಯಮ ಶ್ಯಮ ಶ್ಯಮ.
ತಗಲಿಗೆ ನಮ್ಮ
ನನ್ನ ಬ್ಲೌಸ್ ಇಲ್ಲೇ ಇಟ್ಟಿನ್ರಿ, ಹೊಲ್ಕೋಬೇಕು. ಏನೇನು ಮಾಡ್ಯಾರ ಗೊತ್ತಿಲ್ಲ. ಯವ್ವಾ ನನ್ನ ಕೂಸುಗಳು ಔಷಧ ನೋಡ್ರಿ ಇಲ್ಲಿ.
ಬಾಗೋಕ ಸಲಿವುಗಳನ
ನೀನ ಮಾತಾಡ್ಸ್ಬೇಕು,
ಇಲ್ಲೇನ?
ನಾವೇ ಮಾತಾಡ್ಸ್ಬೇಕಮ್ಮಿ ಬಂದ.
ಹೌದ್, ಮತ್ತೆ ದೊಡ್ಡರ್ ನಾವಿಲ್ಲ.
ನೀವ್ ವಿಡಿಯೋ ಮಾಡಕತ್ತಿದ್ರಿ, ನಾ ಕೂದಲ ಬಿಟ್ಕೊಂಡಿದ್ದೆ.
ಹೌದು, ನಾ ಕುಲ್ಲ ಬತ್ತು ಒಂದೊದ್ದೇವ
ಆದ್ರೂ ಆರಾಮಲ್ಲ ಅಂತ ಕೇಳಿದ್ರ ಏನು ಕೂದ್ಲಕ್ಕ ಮಾತಾಡಕ ಸಂಬಂಧ ಇಲ್ಲ ಅದು ಅಂತೆಲ್ಲ ಸೀನ್ ಇಲ್ಲ ಅಂದೇನ. ಹ್ಮ್
ನಡಿದೇವ ಬಾಗು.
ಇಷ್ಟು ಬಟ್ಟಿ ಕೊಳಕ್ ಕೊಡ್ತೀವಿ, ಒಗದ್ ಬಳಕ್ ಬಿಡವ. ಕ್ಯಾನಲ್ಲ ನೀರದ ಒಗದಾಕಿರೇನು ಮುಂಜಾನೆ?
ಬಟ್ಟೆ ಪಟ್ಟೆ ಹೋಗುದ್ರ ನಾ ಒಗಿತೀನಿ ಆರಾಮ್. ಕೂತ್ ಜಾಗಿನ ಕೆಲಸ ಅಂದ್ರೆ ನಾ ಮಾಡ್ತೀನಿ.
ಕ್ಯಾನಲ್ಲ ಕ್ಯಾನಲ್ಲ ನೀರದ ನೋಡುವ.
ಓಡಾಡಿ ಮಾಡೋದ್ ಕೆಲಸ ಅಂದ್ರೆ ನಮ್ ಕಡೆದ್ ಬಾಳ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಇದು ಬ್ಯಾಗ್ ಎಂತ ಚಂದ ಐತಿ ನೋಡ್
ನಾನು ಮಾಡಿ ಇಡ್ತೀನಿ, ತಿನ್ಸೋದು ಅವರು.
ಸರು, ಬ್ಯಾಗ್ ನೋಡಿ ಎಷ್ಟ್ ಚಂದ ಐತಿ.
ಹ್ಮ್ ನಂದು ಬ ಬ್ಲೌಸಿನ ಡಿಸೈನ್ ಇದೇ ರೀತಿ ಆಗೈತಿ, ಮಸ್ತ್ ಆಗೈತಿ ಅಕ್ಕ.
ಹ್ಮ್
ನೋಡಿದ್ರ ಸೃಷ್ಟಿದು ಸೃಷ್ಟಿ ಸಿಂಪಲ್ ಆಗೈತಿ, ನಂದು ಚಂದ ಆದಂಗ ಆಗೈತಿ.
ಎಲ್ಲರೂ ಬಾರಿ ಬಾರಿ ಡಿಸೈನ್ ಹಾಕಿಸ್ಕೊಂಡಾರ.
ಆಕಿ ಹೇಳಿದ ಡಿಸೈನ್ ಆಕಿಗೆ ಹಾಕಿಲ್ಲ ಅಂತ.
ಇಕ್ಕಿಂದ ಈಗ ಡಿಸೈನ್ ಬಾರಿ ಇಕ್ಕಿತ್ತು ವರ್ಕ್ ಇಕ್ಕಿಂದ ಶರಮದ
ಬೇಕು.
ಏನ್ ಬೇಕು? ಹಣ್ಣ ಎದ್ರ ಹಣ್ಣ?
ಬಾಳೆಹಣ್ಣು
ಹ್ಮ್ ಹೋಗು, ಬನಾನ ಕೊಡ್ತಾವಂತ.
ಯಾಕ ಒಟ್ಟ ಪಿಲ್ಲೆ ಕೊಡ್ಬೇಡ.
ಯಾಕ ನಾವು ಪಪ್ಪ ಎಷ್ಟು ಹರ್ಕೊಂಬಂದಿ ನೋಡಿ, ಚೀಲ ಇದ್ರ ಚೀಲ ಈಗ
ಅದ್ ಯಾಕೆ ಕರ್ಕೊಂಡ್ ಬಂದಿರ ಅಂತ ತಿಂತೀರ ನೀ?
ಅದ್ರ ಬಡ್ಸಲ್ಲಿ ಹೋಗಿಯಾ
ಎರಡ್ ತಿಂಗಳು ಸುಟ್ಟಿ ಒಳಗ ಏಳ್ತು ಸುಟ್ಯಾಗ ಏ ಬಿಡ, ಅವ್ರು ಫ್ರೀ ಇಟ್ಟಿದ್ರಲ್ಲ ಎರಡ್ ತಿಂಗಳ.
ಟ್ಯೂಷನ್ಗೆ ಹೋಗಿ
ಏ ಬಿಡಲ್ಲ, ಜಾಕ್ ಬಿಡ.
ಮುದ್ದೇಬಾಲ್ದ ಪೇಪರ್ ಬರ್ಸಿ ಇಟ್ಟಿದ್ದಿಲ್ಲ ಇವ್ರ ದನ್ನಮ್ ಸರ್ ಯಾರ ಅಲ್ಲಿ ನಾಗರ್ ಬಿಡ್ದಾಗ.
ಅವ ದುಡ್ಡು ಕುಡಿತಾನ ಸರಿ ಈಗ.
ದುಡ್ಡು ಕೊಡ್ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ ನಮ್ಮ ಅಕ್ಕರಿಗೆ ಪೊಲೀಸ್
ಬಿಡ ಅಲ್ಲೇ ಜಗ್ಗಿಸಿ ಅವನ.
ಈಗ ಚಾಲು ಐತನ್ ಕ್ಯಾಮ್ರಾ?
ಹ್ಮ್.
ವಿಡಿಯೋ ಚಾಲು ಐತನ? ಈಗ ಇದ್ರಾಗ ನಾವು ಇಟ್ಟತನ ಡಿಸ್ಕಸ್ ಮಾಡಿದೇವನು.
ಹ್ಮ್.
ಇಲ್ಲ, ಈಗ ಜಸ್ಟ್ ಆಗೈತಾ? ಈಗ ಜಸ್ಟ್ ಆಗೈತಿ.
ಅಯ್ಯ ನೋಡಿ, ನಾನು ಅದಕ್ಕೆ ಗಪ್ಪದೆ.
ಇಲ್ಲ, ಈಗ ಬಾಳ ತೆಗಿಲ್ಲ, ಈಗ ಜಸ್ಟ್ ಆಗೈತಿ.
ಅವ್ವೋ,
ಬಾಳ ತೆಗಿಲ್ಲ, ಈಗ ಆಗೈತಿ, ನಾ ಒಂದ್ ನಿಮಿಷನ ಆಗಿಲ್ಲ ಪೂರಾ.
ನೋಡಿ ಏನ್ ಮಾಡ್ತೀವಿ. ಈಕಿ ಭಾಳ ಬೆರಿಕದ ನೋಡ್ರಿ ನಮ್ಮ ಅಕ್ಕ.
ಸಂಬಾಯ್ತಂತ ಪ್ರೋಟೀನ್ ಮಾಡ್ಕೊಂಡ ಸಂಬಾಯ್ತಂತ ಹೇಳಿ ಇದು ಏನೋ ಬಿಗ್ ಬಾಸ್ನಾಗ ಅಂತಾರಲ್ಲ, ಪ್ರೋಟೀವ್ ಮಾಡ್ಕೊಂಡಾಳ.
ಪ್ರೊಟೆಕ್ಟ್ ಪ್ರೊಟೆಕ್ಟ್
ಇಲ್ಲವ, ನಾ ಏನು ಮಾಡ್ಕೊಂಡಿಲ್ಲ ಹಂಗ.
ಪ್ರೊಟೆಕ್ಟ್ ಅಲ್ಲ, ಪ್ರೋಟಿವೇ ಕರೆಕ್ಟ್.
ಹ್ಮ್
ಪ್ರೂ ಪ್ರೂ.
ಪ್ರೂಪಾ ಪ್ರೂ
ಪ್ರೂವ್ ಅಲ್ಲ, ಆ ಥರ ಪ್ರೋಟಿವ್ ಮಾಡ್ ಮಾಡ್ತಾ ಇದ್ದಾರೆ. ಹೌದು, ಪ್ರೋಟಿವ್ ಕರೆಕ್ಟ್.
ಇನ್ನೋಸೆಂಟ್ innocent ಇನ್ನೋಸೆಂಟ್ proof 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 ಪ್ರೊಟಿವ್ ಅಲ್ಲ, ಪ್ರೂ.
ನಾ ಒಳ್ಳೆಕ್ ಒಳ್ಳೆಕ್ ಅಂತೇಳಿ ಪ್ರೋ ತೋರಿಸ್ಕೊತಾರ ಅಂತೇಳಿ ಅನ್ನಕ ಪ್ರೋಟಿವ್ ಅಂತಾರ.
ಅದು ಮತ್ತಿದ
ಏನ್ ಕೆಟ್ಟ ಮಂಡ್ರ ದೇವ ನೀ ಅಂತೀನಿ ನಾನು.
ಪ್ರೂವ್ ಅಂದ್ರ ಅದು.
ತನ್ನನ್ ತಾನು ಪ್ರೋಟಿವ್ ಮಾಡ್ಕೋತಾಳ ಬಿಗ್ ಬಾಸ್ ಮನೆ ಕೇಳಿ ನಾನು ಇದನ್ನ ಪದಾನ ಪ್ರೋಟಿವ್.
ಹ್ಮ್.
ನಾವು ಕರ್ನಾಟಕದಾಗ ಹುಟ್ಟಿ ನಾವು ಕನ್ನಡ ಮೀಡಿಯಮ್ದವ್ರು, ನೀವು ಇಂಗ್ಲೀಷ್ ಮೀಡಿಯಮ್ದವ್ರು.
ಇಂಗ್ಲಿಷ್ ಮೀಡಿಯಂ ಅಲ್ಲ.
ಏ ಬಟ್ಲರ್ ಇಂಗ್ಲೀಷ್ ಸರ್ವಂಟ್ ಇದು.
ಪ್ರೋಟಿವ್ ಅಂತ, ಪ್ರೋಟಿವ್ ಪ್ರೋಟೀನ್ ಅಲ್ಲ.
ತನ್ನೇ ತನ್ನ ತನ್ನನ್ ತಾನು ಅಯ್ಯೋ ಯಾರಕ್ಕೆ ಇವರು
ರಿಷಾ ಏನ್ ರಕ್ಷಿತಾ?
ಅಲ್ಲೇ ಗಿಲ್ಲಿ ಗಿಲ್ಲಿ ಅಂತಾಳಲ್ಲ ಯಾರ?
ಗಿಲ್ಲಿ ಗಿಲ್ಲಿ ಅಶ್ವಿನಿ.
ಅಶ್ವಿನಿ.
ಹ್ಞೂ, ಅಶ್ವಿನಿ ಮೇಡಮ್, ಅಶ್ವಿನಿ ಗಿಲ್ಲಿ ಅಶ್ವಿನಿ ಮೇಡಮ್ ತನ್ನನ್ ತಾವು ಭಾಳ ಒಳ್ಳೆಯವರು ಅಂತೇಳಿ ತೋ ಹ್ಮ್ ಪ್ರೋಟಿವ್ ಮಾಡ್ಕೊತಾರಂತ.
ಪ್ರೋಟಿವ್.
ಗಿಲ್ಲಿ ಗಿಲ್ಲಿ.
ಏನ್ ಶಾಣೆ ಇರ್ಲಿ, ಹೆಂಗ ಯಾಕಿರ್ಲಕ್ಕ, ಜೀವನ ಒಂದ್ ಚಂದಾಗ ಮಾಡ್ಕೊಂಡು ಹೋಗೋದ್ ಕೆಪಾಸಿಟಿ ಇಷ್ಟೇ ಇರ್ಬೇಕು ಸಾಕು.
ಹ್ಮ್
ನೀ ಡಿಗ್ರಿ ತಗೋ, ಪಿಗ್ರಿ ತಗೋ, ಅದೆಲ್ಲ ವೇಸ್ಟ್.
ಹ್ಮ್
ಎಲ್ಲ ಡಿಗ್ರಿ ಪಗ್ರಿ ತಗೊಂಡ್ ಶಾಣೆ ಆಗಿ ಇಂಗ್ಲೀಷ್ ಮೀಡಿಯಮ್ ಕಲ್ತು ದೊಡ್ಡ ದೊಡ್ಡ ನೌಕರಿ ಮಾಡಿ ತಿಂಗಳ ಲಕ್ಷ ಬಿಟ್ಟು ಎರಡು ಲಕ್ಷ ಮಾಡಿದ್ರು ಮನ್ಯಾಗ ಏನು ಗಂಧಗಳೇ ಗೊತ್ತಿಲ್ಲ ಅಂದ್ರೆ ಉಪಯೋಗ ಇಲ್ಲ.
ನಮ್ಮಂಗ್ ಜನರಲ್ ನಾಲೆಜ್ ಬೇಕು ಎಲ್ಲರಿಗೂ.
ಜನರಲ್ ನಾಲೆಜ್ ಇರ್ಬೇಕು. ಆರು ಫುಟು ಎಂಟು ಫುಟು
ನೀನು ಬೆಕ್ಕದೊಡ್ಡ ಸಾಲ್ಯಾಗ ಬಿ ಎ ಬಿ ಕಾಮ್ ಕಲಿ, ಅದು ಜನರಲ್ ಒಳಗ ಸ್ವಲ್ಪ ಅಡ್ಡಾಡತನನು.
ಹ್ಮ್ ಇರ್ಲಿಕ್ಕಂದ್ರ ಉಪಯೋಗ. ಏ ಫಸ್ಟ್ ರ್ಯಾಂಕ್ ರಾಜು ಪಿಕ್ಚರ್ ಅದಲ್ಲ ಮತ್ತ,
ಹಾ.
ಹಾ, ಸಾಲ್ಯಾಗ ಬೇಕಾದೊಡ್ಡ ಪದವಿ ತಗೊಳಲ್ರಕ್ಕ ಅವ್ರು.
first rank Raju picture last
ನಾಲ್ಕ್ ಮಂದಿ ಒಳಗ ಅಡ್ಡಾಡ್ಲಿಕ್ಕಂದ್ರ
ಪಿಕ್ಚರ್ ಐತದು,
first rank Raju picture ನೋಡಿ ಇಲ್ಲ?
ಅದೇನು ಉಪಯೋಗನ ಇಲ್ಲ.
ಅದ್ರಾಗ ಏನೈತಿ ಹೇಳು?
ಅವ ಫುಲ್ಲು ಒಟ್ಟ ಫಸ್ಟ್ ರ್ಯಾಂಕ್ ಬರ್ಬೇಕು ಅವ್ರ ಅಪ್ಪ.
ಒಂದ್ ಹಾಲ್.
ಹ್ಮ್ ಹ್ಮ್
ಅವಾಗ ಅದೇ ನಾಲೆಜ್ ಇರುತ್ತ, ಇನ್ನೊಂದ್ ಏನೋ ನಾಲೆಜ್ ಇರಲ್ಲ. ಆ ಇದು ಮತ್ತಿನ್ನೇ ಅವ್ರವ್ವ ಟಮಾಟಿ ತಗೋ, ಅದನ್ ತಗೋ, ಇದನ್ ತಗೋ ಅಂತ ಹೇಳಿರ್ತಾರ. ಫಸ್ಟಿಗೆ ನಾ ಟಮಾಟಿ ತಗೊಂಡ್ ಎಲ್ಲ ಸಂತಿ ಮ್ಯಾಗ ಹಾಕೊಂಡ್ಬಂದಿರ್ತಾನ. ಇಷ್ಟು ನಾಲೆಜ್ ಇಲ್ಲೋ ನಿನಗ? ನನ್ನ ಅಮ್ಮ ನನ್ಗಿಲ್ಲಮ್ಮ ಅಂತೇಳಿ ಹಿಂಗ ಹೇಳ್ತಾನ. ಅವಾಗ ಏನೋ ಇದನ್ನ ಹಿಂದಗಡೆ ಅವ್ರ ಅಪ್ಪ ಉಡಾಳ್ ಮಾಡ್ಬಿಡ್ತಾನ ಅವ್ನು.
ಇದು ಬುಕ್ ಒಳಗ ಇದ್ದಿದ್ದಿಲ್ಲಮ್ಮ ಅಂತ ಹೇಳ್ತಾನ.
ಕರೆನ ಹೇಳ್ಬೇಕಂದ್ರ ಜೀವನ್ದಾಗ ರೀ ಸಾಲಿ ಕಲೀಲಾರ್ದರು ಒಳ್ಳೊಳ್ಳೆ ಬ ಜೀವನ ಮಾಡ್ಯಾರ. ಸಾಲಿ ಕಲ್ತವ್ರೆ ಈಗ ಒಂದೊಂದ್ ಟೈಮ್ದೊಳಗ ಹಾಳಾಗ್ಯಾರ.
ಅದು ಫಸ್ಟ್ ರ್ಯಾಂಕ್ ಪಿಕ್ಚರ್ ನೋಡಿದ್ರ ಅದು ಹಂಗೆ ಅದ ಅದು ಕರೇನ.
ಅವ ನಮ್ಮ ಮುತ್ತನ ಆಗ್ಯಾನಲ್ಲ ಅಲ್ಲನು.
ಹೌದಿಲ್ಲ? ನೋಡಿಲ್ಲ ಮುತ್ತು ಮಾಮ
ಅವ್ರ ಇವ್ರು ಯಾಕೆ ಮುತ್ತ?
ಯಾರು? ಹ್ಞೂ, ಅವು ಬರೇ
ಎಷ್ಟು ಶಾಣೆ ಅವ.
ಅಲ್ಲ, ಸಾಲಿದೊಳಗ ಎಕ್ಸ್ಪರ್ಟ್ ಇರ್ತಾರ, ಜೀವನದೊಳಗ ಜೀವನದಾಗ ಸೋತ್ ಬಿಟ್ಟಿರ್ತಾರಲ್ಲ ಯಾವೊಬ್ಬರು ಹಣೆ ಬರ ಹೆಂಗಿರುತ್ತೆ ನೋಡು. ಅದಕ್ಕೆ ದೇವ್ರ ಒಂದ್ ಕೊಡ್ತಾನ, ಒಂದ್ ಇದು ಮಾಡ್ತಾನ. ನಾವ್ ಮ್ಯಾಗುನು ಏರಲ್ಲ, ತಳಗುನು ಹೇಳಲ್ಲ, ನಾವ್ ಮೀಡಿಯಮ್ದಾಗ ಅದೀವಿ ನೋಡು.
ಜನರಲ್ ನಾಲೆಜ್ ಇದ್ರ ಸಾಕು. ಅತಿ ಚಸ್ಮಾ ಈಗೆಲ್ಲ ಲೋಕದ ಕಣ್ಣಿಗೆ ಚಸ್ಮಾ ಹಾಕೊಂಡವ್ರು ಫಸ್ಟ್ ಬೆಂಚಿಗೆ ಕುಂದ್ರಾರ ಶಾಣೆ ಅಂತ ತಿಳ್ಕೊಂಬಿಟ್ಟಾರ. ಫಸ್ಟ್ ಬೆಂಚಿಗೆ ಕುಂತ ಓದೋ ಚಸ್ಮಾ ಹಾಕೊಂಡವ್ರು ಒಬ್ರ ಕೈಯಾಗ ದುಡಿತಾರ, ಹಿಂದ್ ಕುಂತವ್ರು ಸ್ವಂತ ಬಿಸ್ನೆಸ್ ಮಾಡಿ ಅಂತವ್ರನ್ನ ಕೈಯಾಗ ಕರ್ ಕರ್ಕೋತಾರ. ಹಂಗದ. ಓ ನಮ್ಮ ಅಕ್ಕ ಬ್ಯಾಡ ಅಂದ್ರ ದಗ್ದ ಮಾಡಕತ್ಲು.
ಇಲ್ಲ ಸಂಜೆ ಮಾಡಿ ಮಾಡೋಣವ ಅಂತ ಹೇಳಕತ್ತೀವಿ ಅಂದ್ರ ಈಗ ಸದ್ಯಕ್ಕೆ ನಮಗೂ
ಶಾರಮ್ಮನ್ ಮಗಳವ,
ಏ ಮಾಡ್ರಿ, ಖಾಲಿ ಕುಂತೀನಲ್ಲ ಈಗ.
ಬಸ್ನೇ ಬ್ಯಾಸರ ಆಗೈತೆ.
ಶಾರಮ್ಮನ್ ಮಗಳು ಆಗಾಗ ಈಗ ಆಗ್ಬೇಕಂತಾಳ. ಈ ಹುಡುಗರಿಗೆ ಉಣಿಸಿದ್ರಂದ್ರ ಓಸ ಬೀಳ್ತಾವು, ನೀವ ಕುತ್ಕೊಂಡ್ ಮಾಡಾಕ್ ಬರ್ತದಂತ.
ಖಾಲಿ ನೀವು ಉಣಸ್ ಹೋಗು, ನಿಮ್ಮನ್ನ ಯಾರು ಬೇಡ ಅಂದಾರ ಈಗ?
ನಾವ್ ನಿಮ್ ಮನಿಗ್ ಬಂದೀವಿ ಅಂದ್ರೆ ನಾವ ಮಾಡ್ಬೇಕು ಯಾಕ? ನೀವ್ ಏನು ಮಾಡಲ್ಲ, ನಾವು ಉಣ್ಸುದು ಗಿಣ್ಸುದು.
ಏನು ಹುಡ್ರಿಗೆ ನಿಮ್ಮ ಅಕ್ಕ ನೀವು ಮಾಡ್ಬೇಕು
ಬ್ಯಾರೆ ಏನ್ರ ಮಾಡ್ಬೋದು, ಉಣ್ಸೋದ್ ಮಾತ್ರ ಆಗ್ಲಾರ್ದದು ಅಂತಾರ ಅವ್ರು.
ಅಲ್ಲ.
ನಡಿ ಊಟ ಮಾಡಿ ನಡಿ.
ನೀವು
ಸೃಷ್ಟಿಗೆ ನಾವ್ ಏನು ಕೆಲಸ ಹಚ್ಚಕತ್ತಿಲ್ರಿ ಈಗ, ಬರೀ ಅವ್ರ ತಮ್ಮದೇರ್ನ ಕರ್ಕೊಂಡು ರೂಮ್ನ್ಯಾಗ ಕೂತ್ರ ಸಾಕು.
ಅಯ್ಯವ್ವ ಓಂಕಾರ
ಬೇಡವಾ?
ಅಕ್ಕೆ ತರ ಎಲ್ಲ ಕೆಲಸ ಮಾಡ್ತೀನಿ ಆಂಟಿ, ಮಕ್ಕಳು ಸಂಭಾಳ್ಸ್ರಿ ನೀವೇ.
ಚಾಕ್ಲೇಟ್ ಕಲಾಸ್ ಹೆಂಗಲ್ಲ ಹೊಸ ಹೊರಗೆ ಒಯ್ದು ಕಲಾಸ್ ಮಾಡ್ಕೊತೀನಿ.
ಯಾವ ನೀನು ಓಮನ್ ಹಿಡ್ಕೋಬೇಕಾದ್ರ ಅಲ್ಲಿ ಎಲ್ಲ ಕಡೆ ಓಡಾಡೋದು, ಕಿತ್ತೋದು, ಹೊರಾಡೋದು.
ಡೆಬ್ಬಿ ಎಲ್ಲ ಬಿದ್ದಿರ್ತ ನೋಡಿ ಸೃಷ್ಟಿ
ಆ ಸೇಡ್ಜಿ ಹಿಂಗ ಕೈ ಹೇಳೋದಕ್ಕ ಕಣ್ಣ ಕಣ್ಣಿಟ್ಟು ಹಿಂಗ್ ಹಿಂಗ್ ದುರ್ಗುಟ್ಕೊಂಡ್ ನೋಡಕತ್ತಾನ, ಚೋ ಮಾಡ್ತಾನ ಅವನಿಗೆ.
ಓಂಕಾರ ಈಗ ಅವ ಇವನು ಎಡ್ಡ ಕೈ ಹಿಡ್ಕೊಂಡಾನ, ಏಯ್ ಚುಪ್ ಅಂತಾನ ಅವಾಗ.
ಹ್ಮ್
ಹಾ ಊಟ ಮಾಡಿಸ್ತೀನಿ, ಊಟ ಮಾಡಿಸ್ತೀನಿ.
ಈ ಹುಡುಗ ಮುಕ್ಕೋತು
ಓಕೆ ರೀ ಫ್ರೆಂಡ್ಸ್, ಇಟ್ಟೋ ತಿಂತಾನ ನಮ್ದು ಎಲ್ಲಾರ್ದು ಮಾತು ಕೇಳಿದ್ರಿ, ಮತ್ತೆ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಏ ಸಿತ್ತು ಸುತ್ತ ಹಾಕ್ಬೇಡ.
ಮಾಮ ಹಿಂಗೆ ಸಿಗಿಸ್ಬಿಡು.
ಒಬ್ಬಾಕ್ ಮಾಡೋ ಸಂಬಂಧ ಎಲ್ಲರಿಗೂ ಬಯಸ್ತಾರ ನೋಡು, ಬಯಸ್ತೀನಿ ನೋಡು.
ಯಾಕ ಹಾಗಾಗಿ ನಮ್ಮ ಮಾಮ ಎಷ್ಟು ತಡ್ಕೋಬೇಕು ನಮ್ಮ ಅಕ್ಕಂದಿದು.
ಹೊಸ ಒಂದು ದೋಸ್ತರ್ಗ ಅಂದಿಲ್ಲ ಬಚಾವ್.
ವಾವ್ ಸೂಪರ್.
ಹೋಗ್ಬಿಡಲ್ಲ, ನಾಯಿ ಐತಿ.
ಯಾಕದ ಇರ್ಲೇನು ಇವ್ವ ಇಡ್ಸನ್ ಕಾಣತೈತಿ ನೋಡ್ ಮಾಮ. ಮಾಮ ಇ ನೋಡಿಲಿ ಇಲ್ಲಿ ಸದ್ ನೋಡಿ, ಇಲ್ಲಿ ಫೋನ್ಯಾಗ ನಿಂತ್ ನೋಡಿದೆ ಅಂದ್ರೆ ಮನಿ ಹಿಂಗ ಲುಕ್ ಬರುತ್ತಾ?
ಇಲ್ಲಿ ಎಲ್ಲಿ ಯಾಕೆ ಬಂದಿ? ಆ ಸೃಷ್ಟಿ ಈ ಆಗಳ ತೆಗೆದು ಎಲ್ಲಿ ಹಾಕಿದೀವಿ? ಹಾಕಿದೇನ
ಇದು ನಡ್ಬರ್ಕ ಕೂಡ್ಲು ಮಸ್ತ್ ಐತಿ ಸಾಣದು.
ಹೇಳ್ತಮ್ಮ.
ಇದು ಉಕ್ಸೈತನ ಅದಕ್ಕ
ಈ ತಲ್ಬಾಲಿಗೆ ಹತ್ಬೇಡ ಅಂದೇನೆ ಈ ಕಡೆ.
ಏನ್
ಯಾ ಬೇಡ,
ಆಗಲ್ಲ ಮಾಮ, ಸಾಂದನ ಆಗತ್. ನಿಮ್ದು ಬಾಕ್ಲು ಭಾಳ ದೊಡ್ಡದೈತಿ.
ದೊಡ್ಡದಾಯ್ತದ.
ಏ ಬರೋಬ್ಬರಿ ಆಯ್ತು.
ಹೇ ಇಲ್ಲ ಮಾಮ, ಹಿಡಿದ್ ನೋಡು ಸಾಂದ್ ಐತದ, ಕೊಡು ಬಾ.
ಇಲ್ಲಿ
ಹಿಂಗ ಅತ್ತೆಗುತ್ತ
ಹತ್ತಾಗಲ್ಲ, ಆಗಲ್ಲ ಐತಿ.
ಇಲ್ಲಿ ಯಾರೋ ಸಿಕ್ಕು ಚಪ್ಪಲಿ ಹಾಕೊಂಡೆ.
ಬಾಕ್ಲು ದೊಡ್ಡದೈತಿ ನಿಮ್ದು.
ಕೆಲಸ ಕರ್ತವ್ಯ ಇಲ್ಲ.
ಒಳಗಿನ ಮಾ ಸಣ್ಣ ಸಣ್ಣ ಬಾಕ್ಲಿಗೆ ಆಗತ್ತಿದು, ತಲ್ಬಾಕ್ಲಿಗೆ ಆಗಲ್ಲ.
ದೇವ್ರ ಕೋಲಿಗೆ ಆಗ್ಲಿಗೆ ಹಾಕಕ್ ಬರ್ತಿದ್ದು ಎಲ್ಲಾರ ಯಾವ ಯಾವ ಕೋಲಿಗೆ ಹಾಕ್ಬಾರ್ದು ಇವನ್ನ.
ಹ್ಮ್ ದೇವ್ರ ಕೋಲಿ
ದೇವ್ರ ಕೋಲಿಗೆ ಹಾಕಿ ಚಂದ ಇವು.
ಶುಭ ಲಾಭ ಅಂತ ಐತಿ ನೋಡಿ ಅಕ್ಕ ಹಿಂದ್ಯಾಗ ಅದ್ರ ಒಳಗ.
ಹಾ,
ಲಕ್ಷ್ಮೀ ಸರಸ್ವತಿ ಗಣಪ ಕುಂಡ್ಲ ಶುಭ ಲಾಭ.
ಒಂದು ಗಡಿಯಾರ ಒಂದು ತೊಗೊಂಬರ್ಬೇಕಿಲ್ಲ ಮಾಮ, ಮನ್ಯಾಗ ಗಡಿಯಾರ ಇದ್ದಿದ್ದಿಲ್ಲ.
ಅದೇ ಗಣಪಂದು ಗಡಿಯಾರ ನೋಡಿದೆ, ಸಿಗ್ಲಿಲ್ಲ.
ಎದ್ದೇಳಕ್ ಬರಲ್ಲಕಿ. ಮತ್ ನಿನ್ ಎತ್ತದಾಗತ್ತ ಅವಾಗ.
ಅಕ್ಕ ನಿನ್ ಗಾಡಿ ಬೇಕು.
ಯಾ ನಾಯಿ ದೊಡ್ಡದಾಗಿತ್ತು ನೋಡ ಒಂದ್ ಮೂರ್ನಾಲ್ಕು ದಿನದಾಗ. ಆಯಕ್ಕ ಹೌದು, ಗೆದಿತ್ತು ಗೆದಿತ್ತು.
ಅನ್ನ ಉಣ್ಣತ್ತೆ ಈಗ ಅದು.
ಬೌ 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 ಬೌ.
ನೋಡ ಹೆಸರು ಸರ ಆಂಟಿ, ಆಂಟಿ, ಸರ ಆಂಟಿ, ಇವತ್ ಮುಂಜಾನೆ ನನ್ನ ಚಿನ್ನೆ ಮಮ್ಮಿ ಎಬ್ಸೈತಿ.
ಹ್ಮ್ ಹುಚ್ಚು ಐತಿ ತನ್ ಬಿಡಿ ಅಕ್ಕ ಹೊರಗ. ಹಾ
ಮಮ್ಮಿ ತಗದ ತಪ್ಸೈತಿ, ನನ್ನ ಚಿಹ್ನೆನೆ ಅಭಿಷೇತದ ಇವತ್ತ.
ಯಾಕ?
ನಾ ಎದ್ದೇನ ಎಮ್ಮಿ ಹೊರಕಾಯ್ತಿದ್ದ ಕೈ ಬಿಟ್ನೆ.
ಹ್ಮ್
ಅಲ್ಲಿ ಕಾಲ್ ಮಾಡಕ್ ಹೋದ ನನ್ನಿಂದ ಬಂತು ಅಲ್ಲೇ ಬರತ್ತ.
ಹ್ಮ್
ನಾ ನಾ ಹೊರಗೆ ಹೊಡ್ಕೊಳಕತ್ತೀನಿ.
ಹ್ಮ್
ಒಳಗೆ ಹೋಗಿ ಅಕ್ಕಿ ಮಾರಿ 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 ಚಕ್ಕಂದ ಆಡಾಕ ತಪ್ಪಿ ನೆಬ್ಸದ.
ನೋಡಲ್ಲಿ
ಆಯ್ತು, ತಗೊಂಡೋಗಿ ಚಿನ್ನನ್ ತಾಕ್ಬಿಟ್ಟೆ, ಚಿನ್ನೆ ನೆಬ್ಸೈತಿ.
ಬೇಸ್ ಬಿಡಿ ಅಕ್ಕ, ನೀ ನೀ ಅದನ್ನ ಹೋಗಿ ಬಿಟ್ಬಿಡಿ, ಇನ್ನೇ ವ್ಯವಸ್ಲಿಕ್ಕಂದ್ರ ಎದ್ದೇಳಿಕಂದ್ರ. ಆದ್ರ ಚಪ್ಪಲು ಪಪ್ಪಲು ಕಡಿಯೋದ್ ಮಾಡ್ಬಾರ್ದು ಇವು. ನಮ್ಗೆ ಅಲ್ಲಿ ಗೋವಾದನು ಸಣ್ಣ ನಾಯಿ ಕುನಿ ಮರಿ ಬರೇ ಚಪ್ಪಲ್ ಕಡಿದು ವಾ ಬಾಲ ಅಳಗಾಡ್ಸ ನಾಯಿ ಇರ್ಬೇಕಕ್ಕ ಬಾ ಚಂದ. ಇಲ್ಲ ಅಗಳೇ ಹುಚ್ಚ ನಾಯಿ ಬಂದಿತ್ತು ಅಕ್ಕ.
ಅಯ್ಯಯ್ಯೋ ಬಿನ್ನೆ, ಒಂದ್ ಹುಡುಗಿ ಗೊತ್ತ ಈ ಕಾಲ ಮುರ್ದೈತ್ ಬಿಡಲೇ ಅದು ಮೊದ್ಲಕ.
ಶಂಭಾಜಿ ಶಿವಾಜಿ ಮಹಾರಾಜ್ ಇದ್ ನೋಡ್ತಿದ್ದಿ ಅಂದ್ ಇದನ್ನೇ ತಕ್ ಬರವಲ್ಲ.
ಶಿವಾಜಿ ಮಹಾರಾಜಿಗೆ ಶಕ್ತಿ ಇತ್ತು ಗೊತ್ತೇನು? ಪ್ಯಾಂಟ್ ಲೂಸ್ ಆಕತ್ತು ಬಿಡ ಸೃಷ್ಟಿ. ಇದು ಕಳೆ ಬರಕತ್ತಾನ ಅಲ್ಲ, ಇದು ಕಳೆ ಬರಕತ್ತಾನ, ಇದು ಹಿಂಗ್ ಮಾಡತ್ ನೋಡ್ರಿ.
ಎಬಸು ಎಬಸು ರೊಚ್ಚಿಗೆ ಎಬಸು.
ಇಲ್ಲ ಅದು ಕ್ಯಾರೆಕ್ಟರ್ ಬೇರೆ.
ಹುಚ್ಚರ ನಾನು ಅಲ್ಲಿಗೆ.